ನೋಡ್ರಿ ಏಡಿ ಹಂಗದವ ತಂದ್ಕರೆ ಕಾಣ್ಸಕತ್ತಿರ್ಬೇಕು ನಿಮ್ಗೆ. ಈಗ ನಾವು ಎಲ್ಲಿ ಹೋಗ್ತೀವಿ ಅಂದ್ರೆ ಚಾ ಕುಡ್ಲಿಕ್ಕೆ ಹೋಗ್ತೀವಿ. ರಕ್ಷಾ ಬಂಧನ ಅದ, ಆದ್ರೆ ನಾವು ಊರಾಗಿಲ್ಲ, ಮುಂಬೈ ಒಳಗಿದ್ದೀವಿ. ಇದು ಸೆಕೆಂಡ್ ಗೇಟ್ ಇದು ರಬಳೆ ರೈಲ್ವೆ ಸ್ಟೇಷನ್ದು. ಈಗ ನೀವು ನೋಡಕತ್ತಿರಲ್ಲ, ಇದು ಒಂದು ಪಾರ್ಕಿನ ವ್ಯೂ ನೋಡ್ರಿ. ಇದು ಇನ್ನು ಆ ಕಡೆನೂ ಐತಿ, ಮುಂದೂ ಐತಿ, ಪೂರ್ತಿ ಅಲ್ಲಿನೂ ಅದನ್ನ. ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ನನ್ನ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವಾಗ ನಾ ಎಲ್ಲಿದ್ದೀನಿ ಅಂದ್ರೆ ಪ್ರೆಸೆಂಟ ಮುಂಬೈ ಒಳಗಿದ್ದೀನಿ. ನಾ ವಿಡಿಯೋ ಮಾಡಕತ್ತಿದ್ದು ಸೆಕೆಂಡ್ ವಿಡಿಯೋ ಇದು ನನ್ನ ಮುಂಬೈ ಒಳಗಿದ್ದು. ಈಗ ನಾ ನಮ್ಮ ದೋಸ್ತ ಇಬ್ಬರು ಕೂಡಿ ಚಾ ಕುಡಿಯಕ್ಕೆ ಹೋಗ್ತೀವಿ. ಈಗ ಟೈಮ್ ಏನೇ ಇಲ್ಲ ಅಂತಂದ್ರೆ 6 ಗಂಟೆ ಆಗ್ಯದ, ಅಂದ್ರೆ ಈವ್ನಿಂಗ್ 6 ಗಂಟೆ ಆಗ್ಯದ. ಈಗ ಸ್ವಲ್ಪ ಹೊರಗೆ ತಿರುಗಾಡ್ಕೊಂಡು ಚಾ ಕುಡಿಬೇಕಂತ ಹೋಗ್ತೀವಿ. ಯಾಕಂತಂದ್ರೆ ಇಲ್ಲಿ ಮಳಿ ಅಂತ ಕಂಟಿನ್ಯೂ ಅಂದ್ರೆ ಕಂಟಿನ್ಯೂ ಮಳಿ ಬರ್ತದೆ, ಇಲ್ಲಿ ಬಿಟ್ಟು ಬಿಡ್ಲಾರ್ದೆ ಮಳಿ ಬರ್ತದ ನೋಡ್ರಿ. ಈಗ ಮಳಿ ಬಂದು ಹೋಗ್ಯದ, ರೋಡ್ ಯಾವ ರೀತಿ ಕಾಣ್ಸಕತ್ತಂತ ನೋಡ್ರಿ. ಈಗ ಇಲ್ಲಿ ನೋಡ್ರಿ, ರೋಡ್ ಹೆಂಗೆ ಕಾಣ್ಸಕತ್ತೈತಿ ನೋಡ್ರಿ. ಅಂದ್ರೂ ಈ ಮ್ಯಾಗ ಸಣ್ಣ ಸಣ್ಣ ಹನಿ ಬರ್ಲಕತ್ತವ, ಅಂದ್ರೂ ಸುಮ್ಮ ಹಂಗೆ ತಿರ್ಗಾಡ್ಕೊತ ಹೋಗ್ಬೇಕಂತ ಹೋಗ್ಲಕತ್ತೀವಿ. ಬರ್ರಿ ಒಂದು ರೌಂಡ್ ಮುಂಬೈ ರೌಂಡ್ ಹಿಡ್ಕೊಂಬರಾಮ್. ರೋಡ್ ಸೈಡ್ ಇದ್ದೋರು ಅಂದ್ರೆ ಸ್ಟ್ರೀಟ್ ಫುಡ್ ಯಾರು ಮಾಡ್ತಿರ್ತಲ್ಲ ಅವ್ರಿಗೆ ಹೆವಿ ಲಾಭ ಆಗ್ತಿರ್ತೈತಿ ನೋಡ್ರಿ. ಯಾಕಂತಂದ್ರ ಇಲ್ಲಿ ಕಂಟಿನ್ಯೂ ಮಳಿ ಬರ್ತಿರ್ತದ, ಬಿಸಿ ಬಿಸಿದು ತಿನ್ಬೇಕಂತ ಮಾಡಕತ್ತಿರ್ತಾರ. ಎಡಿಗ ಎಡಿ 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 ತಿಂತಾರ ನೋಡ್ರಿ, ಎಡಿ ಹಂಗದವ ತಂದ್ಕರೆ ಕಾಣ್ಸಕತ್ತಿರ್ಬೇಕು ನಿಮ್ಗೆ. ಮೀನಾ ಎಡಿ ಅಂತಿಂತ ಅದಾವ ನೋಡ್ರಿ. ನನಗಂತೂ ಗೊತ್ತಿಲ್ಲ ಇದ್ರೊಳಗೆ ಯಾವ್ಯಾವ ಮೀನಾ ಅದಾವ ತಂದ್ಕರೆ, ನಿಮ್ಗೆ ಗೊತ್ತಿತ್ತನ ಕಮೆಂಟ್ ಮಾಡ್ರಿ. ಇಲ್ಲೊಬ್ರು ಅಜ್ಜಿ ಮಾರಕತ್ತಾರ. ಸಮುದ್ರ ಇಲ್ಲಿ ನಿಯರ್ ಆಗ್ತದಲ್ಲ, ಅದ್ರ ಸಲುವಾಗಿ ಏನು ಮಾಡ್ತಾರಂತಂದ್ರೆ ಏಡಿ ಆಗಲಿ ಮೀನಾ ಆಗಲಿ ಏನೇನು ಸಿಗ್ತಾವಲ್ಲ ಎಲ್ಲ ತಂದು ಫ್ರೆಶ್ ಆಗಿ ಮಾರ್ತಾರೆ ಇಲ್ಲಿ. ರೇಟ್ನು ಸ್ವಲ್ಪ ಕಡಿಮೆ ಇರ್ತದ ನಮ್ಮ ಕಡೆದಕ್ಕೆ ಇಲ್ಲಿಗೆ ಸ್ವಲ್ಪ ಕಂಪೇರ್ ಮಾಡಿದ್ವಿ ಅಂದ್ರೆ. ಇಲ್ಲಿ ನಮ್ಮ ಸಮುದ್ರ ಭಾಳ ದೂರ ಇಲ್ಲ ನಮ್ಗೆ, ಇಲ್ಲಿದು ಬರೀ ಒಂದಲ್ಲ 2 ತಾಸು ದಾರಿಂದ ಅಷ್ಟೇ. ಈ ಕಡೆ 1 ತಾಸು 2 ತಾಸು ದಾರಿ ಭಾಳ ಕಾಮನ್ ನೋಡ್ರಿ ಈ ಕಡೆ. ನಮ್ಮ ಕಡೆ ಎಲ್ಲ 1 ತಾಸು 2 ತಾಸು ಇತ್ತಂದ್ರೆ ಒಂದು ದೊಡ್ಡ ಊರಿಗೆ ಹೋಗಿ ಬಂದಪ್ಲೆ ಮಾಡ್ತೀವಿ ನಾವು, ಒಂದು ದಿನನ ಕಳಿತೀವಿ. ಇಲ್ಲಿ ಪ್ರತಿದಿನ ಒಬ್ಬೊಬ್ಬರು ಡ್ಯೂಟಿಗೆ ಹೋಗೋದೇ 3-3 ತಾಸು ಜರ್ನಿ ಮಾಡ್ತಾರೆ. 5ಕ್ಕೆ ಹೇಳ್ತಾರೆ, ಇಲ್ಲಕ್ಕೆ 6ಕ್ಕೆ ಹೇಳ್ತಾರೆ. 8ಕ್ಕೆ ಹೋಗೋದಿತ್ತಂದ್ರೆ 5ಕ್ಕೆ ಎದ್ದು ಹೋಗ್ತಾರೆ. ಯಾಕಂತಂದ್ರೆ ಹಾಫ್ ಆನ್ ಅವರ್ ಹೆಚ್ಚು ಕಡಿಮೆ ಆಗ್ತದೆ ಅಂದ್ಕರೆ. ಇಲ್ಲೆಲ್ಲ ಟೈಮ್ ಭಾಳ ಹೆಚ್ಚು ಕಡಿಮೆ ಆಗ್ತಿರ್ತದ. ಈಗ ನಾವು ಎಲ್ಲಿ ಹೋಗ್ತೀವಿ ಅಂದ್ರೆ ಚಾ ಕುಡ್ಲಿಕ್ಕೆ ಹೋಗ್ತೀವಿ. ಬರ್ರಿ ಚಾ ಕುಡ್ದು ಮತ್ತೆ ಮುಂದೆ ಹೋಗಮ್ರಿ. ಇನ್ನೂ ಒಂದು ವಿಷಯ ಹೇಳೋದು ಮರತ್ತ, ಅದು ಏನಪ್ಪ ಅಂತಂದ್ರೆ ಇವತ್ತ ರಕ್ಷಾ ಬಂಧನ ಅದ, ಆದ್ರೆ ನಾವು ಊರಾಗಿಲ್ಲ, ಮುಂಬೈ ಒಳಗಿದ್ದೀವಿ. ಮತ್ತು ನಿನ್ನೆ ನನ್ನ ಬರ್ತಡೇ ಇತ್ತು, ಅವಾಗನೂ ಊರಾಗಿದ್ದಿಲ್ಲ, ಮುಂಬೈ ಒಳಗೆ ಇದ್ದೀವಿ. ಯಾಕಂತಂದ್ರೆ ಕೆಲವೊಂದು ಟೈಮಿಗೆ ಕೆಲವೊಂದು ಸಿಚುವೇಶನ್ ಏನು ಮಾಡ್ತಾವ ಅಂತಂದ್ರೆ ನಮಗೆ ಇಷ್ಟ ಇಲ್ಲ ಅಂತಂದ್ರೂ ಆ ರೀತಿ ಮಾಡಿಸ್ತೈತಿ ಸಿಚುವೇಶನ್. ನಮ್ಗೆ ಇಷ್ಟ ಇಲ್ಲ ಇಲ್ಲಿ ಮುಂಬೈ ಒಳಗೆ ಇರೋದು ಅಂದ್ರೂ ನಾವು ಇಲ್ಲಿ ಇರಲೇಬೇಕು. ಯಾಕಂತಂದ್ರೆ ನಾವು ದುಡಿಬೇಕು, ದುಡಿದ್ರಷ್ಟೇ ಮುಂದೆ ಏನೋ ಒಂದು ಮಾಡ್ಬೇಕು ಅನ್ನೋದು ಒಂದು ಛಲ ಇರ್ತೈತಿ ಪ್ರತಿಯೊಬ್ಬರಿಗೂ. ಕೆಲವೊಂದು ಜನಕ್ಕೆ ಅದು ಎಷ್ಟೋ ಜನರಿಗೆ ಫ್ಯಾಮ್ಲಿ ಸಿಚುವೇಶನ್ ಬೇರೆ ಬೇರೆ ಆಗಿರ್ತದ. ಮತ್ತು ನಂತರನೇ ಅದು ಎಷ್ಟೋ ಜನ ಏನೋ ಒಂದು ಸಾಧಿಸ್ಬೇಕಂದ್ರೂ ಬಂದವ್ರು ಇದ್ದಿರ್ತಾರೆ. ಇಲ್ಲಿ ಏನು ಸ್ವಲ್ಪ ಕಲಿಬೇಕು, ಇಲ್ಲಿ ಜನ ನೋಡಿ ಆಗಲಿ ಇಲ್ಲಿರುವಂಥ ಪೀಪಲ್ಸ್ ನೋಡಿ ಕಲಿಬೇಕಂತನ್ನೋರು ಬಂದಿರ್ತಾರೆ. ಇಲ್ಲೇ ಜೀವನ ಕಟ್ಕೊಂಡು ಇಲ್ಲೇ ಸೆಟಲ್ ಆಗ್ಬೇಕಂತನ್ನೋರು ಬಂದಿರ್ತಾರೆ. ಅವ್ರಿಗೆ ಇಷ್ಟ ಇರಲ್ಲ ಅಂದ್ರೂ ಊರು ಬಿಟ್ಟು ಬಂದಿರ್ತಾರೆ. ಕೆಲವೊಂದು ಜನ ಸಾಲ ಮಾಡಿ ಬಂದಿರ್ತಾರೆ. ಯಾಕೆ ನಮ್ಮ ರೂಮ್ದಾಗೆ ಅದಾರ ಬಿಡ್ರಿ. ಯಾಕಂತಂದ್ರೆ ಅಲ್ಲಿ ಊರ ಸಾಲ ಮಾಡಿ ಆ ಸಾಲ ಮುಟ್ಸೋ ಸಲುವಾಗಿ ಅಂತ ಇಲ್ಲಿಗೆ ಬಂದಾರ. ಬಟ್ ಅವರಾಗೆ ಅಂತೂ ಬಂದಿರಲ್ಲ, ಆ ಸಿಚುವೇಶನ್ ಕರ್ಕೊಂಡು ಬಂದಿರ್ತದ. ನಮಗಂತೂ ಇಲ್ಲಿ ಇರ್ಲಿಕ್ಕೆ ಇಷ್ಟ ಇಲ್ಲ ಅಂದ್ರೂ ಇರ್ಬೇಕೇ ಆಗ್ತದೆ ನಾವೆಲ್ಲರೂ ಪ್ರತಿಯೊಬ್ಬರು.
ಮಿಸ್ ಮಾಡ್ಕೋತೀನಿ ನಮ್ಮ ಫ್ಯಾಮ್ಲಿಗೆ. ಯಾಕೆ ನಂತರನೇ ಅದು ಎಷ್ಟೋ ಜನ ಮಿಸ್ ಮಾಡ್ಕೋಗತ್ತಿರ್ತಾರ. ಕೆಲವೊಂದು ಜನ ಅಲ್ಲಗತ್ತಿರ್ಬೇಕು, ಏನೋ ನಿನ್ನೆತ್ತ ನಿನ್ನ ಬರ್ತಡೇ ಇದ್ರು ಎಲ್ಲಿ ಹೋಗಿಲ್ಲ, ರೂಮ್ದಾಗೆ ಇದ್ದಿಲ್ಲ ಅಂತನ್ಕರೆ. ಏನೂ ಮಾಡಕ್ಕೆ ಬರಲ್ಲ. ಇಲ್ಲಿ ಪ್ರತಿಯೊಂದು ಬರೇ ಒಂದು ಸ್ವಲ್ಪ ಹೊರಗೆ ಹೋದ್ವಿ ಅಂತ ತಿಳ್ಕೊರಿ, 100 ರೂಪಾಯಿ ಖರ್ಚಾಗ್ತದೆ. ಬರೀ ಚಾ ಕುಡಿದ್ವಿ ಅಂದ್ರೆ 10 ರೂಪಾಯಿ. ಕೆಲವೊಂದು ಕಡೆಗೆ ರೇಟ್ ಹೆಚ್ಚು ಆಗ್ತದೆ, ಕೆಲವೊಂದು ಕಡೆ ಕಡಿಮೆನೂ ಆಗ್ತದೆ. ಅದ್ರ ಸಲುವಾಗಿ ಹೊರಗಷ್ಟು ತಿರ್ಗ್ಯಾಡಕ್ಕೆ ಹೋಗಲ್ಲ. ಇನ್ನು ಮುಂದೆ ತಿರ್ಗ್ಯಾಡ್ಬೇಕಂತ ಮಾಡಕತ್ತೀನಿ, ನೋಡಮ್ ಏನಾಗ್ತದೆ ಅಂತನ್ಕರೆ. ಮಿಸ್ಸು ನನ್ನ ಫ್ಯಾಮ್ಲಿಗೆ. ಮುಂಬೈ ಒಳಗೆ ಈ ರೀತಿ ರೋಡ್ ಎಲ್ಲ ಕಡೆ ಇದೇ ರೀತಿ ಕಾಣಿಸಕತ್ತಿರ್ತಾವ. ಯಾಕತ್ತಂದ್ರ ಕಂಟಿನ್ಯೂ ಮಳಿ ಬರ್ಲಾಕತ್ತಿರ್ತದ, ರೋಡ್ ಅಂತೂ ಕೆಸರು ಆಗೇ ಆಗಿರ್ತದ. ಇದು ಮುಂಬೈ ಒಳಗೆ ಭಾಳ ಫೇಮಸ್ ಏನಪ್ಪಾ ಅಂತಂದ್ರೆ ವಡಾಪಾವ್ ನೋಡ್ರಿ. ಎಲ್ಲರೂ ವಡಾಪಾವ್ ತಿನ್ಲಕತ್ತಿರ್ತಾರೆ ಈ ಕಡೆ ಆಲ್ಮೋಸ್ಟ್ ಅಲ್ಲ ನೋಡ್ರಿ. ಆಲ್ಮೋಸ್ಟ್ ಎಲ್ಲರೂ ವಡಾಪಾವ್ ತಿನ್ಲಿಕ್ಕೆ ನಿಂತಾರ ನೋಡ್ರಿ ಅಷ್ಟು ಮಂದಿ. ಯಾಕತ್ತಂದ್ರ ಜಲ್ದಿ ಹೊಟ್ಟೆ ಅಂದ್ರೆ ಜಲ್ದಿ ತುಂಬಲ್ಲ, ಆದ್ರೆ ಟೈಮ್ ಸೇವ್ ಆಗ್ತದ ತನಕ್ರೆ. ನಾ ಇರುವಂಥ ಪ್ಲೇಸ್ ನಿಯರ್ ಇರುವಂಥ ಒಂದು ಪಾರ್ಕ್ ಅದ, ಪಾರ್ಕ್ ತೋರಿಸ್ತೀನಿ ಬರ್ರಿ ನಾ ನಿಮ್ಗೆ ಹೆಂಗದ ತನಕ್ರೆ ಪಾರ್ಕ. ಈ ಸೈಡ್ ಇರುವಂಥ ಪಾರ್ಕ್ಗೆ ಏನು ಡಿಫ್ರೆನ್ಸ್ ಅಂತ ನೀವೇ ನೋಡ್ರಿ. ಇಲ್ಲಿ ಯಾವ ರೀತಿ ಹೆಚ್ಚಾರ ನೋಡ್ರಿ, ಸೈಡಿಗೆಲ್ಲ ಎಷ್ಟು ಮಸ್ತ್ ಕಾಣಿಸುತ್ತ ತನಕರೆ. ಇಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲ ಕಪಲ್ಸ್ಗಳು ಭಾಳ ತಿರುಗಾಡ್ತಾರೆ ಇಲ್ಲಿ. ಈ ಥರ ಪಾರ್ಕ್ಗಳದಾಗ ಭಾಳಷ್ಟು ಜನ ಕಪಲ್ಸ್ಗಳೇ ತಿರುಗಾಡ್ತಾರೆ ಇಲ್ಲಿ. ಸಿಂಗಲ್ ಅಂತ ಯಾರು ತಿರುಗಾಡಲ್ಲ. ನನ್ನ ಥರ ಮತ್ತು ನಮ್ಮ ದೋಸ್ತನ ಥರನೇ ತಿರುಗಾಡೋರು ಬರೀ ಸಿಂಗಲ್ಸ ಫಾಲ್ತು. ಈಗ ನೀವು ನೋಡಕತ್ತಿರಲ್ಲ, ಇದು ಒಂದು ಪಾರ್ಕಿನ ವ್ಯೂ ನೋಡ್ರಿ. ಇದು ಇನ್ನು ಆ ಕಡೆನೂ ಐತಿ, ಮುಂದೂ ಐತಿ, ಪೂರ್ತಿ ಅಲ್ಲಿನೂ ಅದನ್ನ ಅಲ್ಲಿ ತನಕ ಐತಿ. ನಾವು ಅಲ್ಲಿ ತನಕ ಹೋಗಲ್ಲ. ಅದು ನೀವು ನೋಡಕತ್ತಿರಲ್ಲ, ಅದು ಗಟ್ಟರ್ ನೀರ, ಅದು ಎಲ್ಲ ಕಡೆ ಇದ್ದೇ ಇದ್ದಿರ್ತಾವ. ನಾನು ಹಿಂದಿನ ವಿಡಿಯೋ ನೋಡಿದ್ರಿ ಅಂದ್ರೂ ಅದ್ರಾಗೂ ಒಂದು ಐತಿ, ನಮ್ಮ ರೂಮ್ ಮುಂದೆ ಒಂದು ಅದ. ಆ ರೀತಿ ಯಾಕೆ ಇರ್ತಾವ ಅಂತ ನಮಗಂತೂ ಇಲ್ಲಿ ತನಕ ಗೊತ್ತೇ ಆಗಿಲ್ಲ. ಅದು ನೀರು ತೊಗೊಂಡು ಏನು ಮಾಡ್ತಾರೋ, ಏನು ಪ್ಯೂರಿಫಿಕೇಶನ್ ಮಾಡ್ತಾರೋ, ಏನು ಮತ್ತು ಏನು ಮಾಡ್ತಾರೋ ಅಂತ ಗೊತ್ತಿಲ್ಲ. ಬಟ್ ಆ ರೀತಿ ಪ್ರತಿಯೊಂದು ಕಡೆನೂ ಇರ್ತಾವ. 100 ಮೀಟ್ರಕ 500 ಮೀಟ್ರಕ ಪ್ರತಿಯೊಂದು ಅಂಥವು ನೋಡ್ತೀವಿ ನಾವು ಅಲ್ಲಿ. ಬ್ಯಾರೆ ಊರ್ದಿಂದ ಮುಂಬೈಗೆ ದುಡ್ಲಿಕ್ಕೆ ಬಂದವ್ರಿಗೆ ಏನಾದ್ರೂ ಮೈಂಡ್ ಫ್ರೆಶ್ ಆಗ್ಬೇಕು ಅಂತಂದ್ರೆ ಪ್ರತಿಯೊಬ್ಬರು ಪಾರ್ಕಿಗೆ ಹೋಗ್ತಾರ. ಯಾಕಂತಂದ್ರೆ ಅಲ್ಲಿ ಹುಡುಗರಿಗೆ ನೋಡುವಂಥ ವೈಬ್ ಸಿಗ್ತಿರ್ತದ ರೀ. ಅಷ್ಟೇ ಬೇಜಾರನೂ ಆಗ್ತದ, ಅಷ್ಟೇ ಖುಷಿನೂ ಆಗ್ತದ, ಮತ್ತು ಮೈಂಡ್ ರಿಫ್ರೆಶ್ನೂ ಆಗ್ತದ. ಯಾಕಂತ ಎಲ್ಲ ಹುಡುಗರಿಗೆ ಗೊತ್ತಾಗಿರ್ತದ. ಬರ್ರಿ, ನಾವು ಒಂದು ಪಾರ್ಕ್ ರೌಂಡ್ ಹೊಡ್ಕೊಂಡು ಹೋಗೊಂಬರ್ರಿ. ಇಲ್ಲಿಗತ್ತೀನಿ ಮ್ಯಾಗಿಂದ ಕೆಳಗ ಎಷ್ಟು ಕೆಳಗೆ ಐತಂತ ನೋಡ್ರಿ ಇದು. ಈ ಪ್ಲೇಸ್ ಒಳಗೆ ಇನ್ನೊಂದು ಅರ್ಧ ತಾಸಲ್ಲ ಒಂದು ತಾಸು ಬಿಟ್ಟು ಬರ್ಬೇಕು ಕತ್ತಲಾದಾಗ. <laughs> ನೀವು ಏನು ಕೂತಿರ್ತಾರ ಅಂತಂದ್ರೆ ಹಕ್ಕಿಗಳು ಭಾಳ ಕೂತಿರ್ತಾವೆ ಇಲ್ಲಿ. ಯಾಕಂದ್ರೆ ನಾ ಬಂದು ನೋಡಿ ನೀವು ಒಂದು ಟೈಮ್ ಅದಕ್ಕೆ ಹೇಳಕತ್ತೀನಿ ನೋಡ್ರಿ ಇಲ್ಲಿ ಯಾವ ರೀತಿ ಕಾಣಿಸ್ತದ ಅನ್ಕರೆ. ಇದು ಒಂದು ಕೆರೆ ಇದು ನೋಡ್ರಿ ಇಲ್ಲಿ ಹೆಂಗದ ಅಂತ ನೋಡ್ರಿ. ನೋಡ್ರಿ ಪೂರ್ತಿ ಹೆಂಗೆ ಕಾಣಿಸಕತ್ತದ ನೋಡ್ರಿ. ಎಷ್ಟು ವ್ಯೂ ಮಸ್ತ್ ಕಾಣಿಸ್ತೈತಿ ನೋಡ್ರಿ. ಅಂದ್ರೂ ಈ ಟೈಮಿಗೆ ನಾ ಬಂದಿದ್ದು ಮಿನಿಮಮ್ 6:30 7 ಆಲಗತೈತಿ. ನೋಡಕ್ಕೆ ಎಷ್ಟು ಮಸ್ತ್ ಕಾಣಿಸ್ತೈತಿ ನೋಡ್ರಿ ವ್ಯೂ ಈ ಕಡೆದು. ಇಲ್ಲಿ ನೋಡ್ರಿ ನೀರೊಳಗೆ ಪ್ರತಿಬಿಂಬ ಎಷ್ಟು ಮಸ್ತ್ ಬಿದ್ದದ ಅನ್ಕರೆ ನೀರೊಳಗೆ. ಪಾರ್ಕ್ ಒಳಗಂತೂ ನಾವು ಇಬ್ರು ಕೂಡಿ ತಿರ್ಗಾಡಿದ್ವಿ, ಸ್ವಲ್ಪ ಕೂತ್ವಿ. ಕೂತು ಮಾಡಿ ಈಗ ಬ್ಯಾಗ್ ತರ್ಲಿಕ್ಕೆ ಹೋಗ್ಲತ್ತೀವಿ. ಯಾಕಂತಂದ್ರೆ ನಮ್ಮ ದೋಸ್ತ ಏನೋ ಬ್ಯಾಗ್ ತೋತಾನಂತ, ಅವ್ನ ಬಳಿ ಬ್ಯಾಗ್ ಇಲ್ಲ ಅಂತ, ಬ್ಯಾಗ್ ಹರಿದ ಅಂತ. ಅದ್ರ ಸಲುವಾಗಿ ಈ ಕಡೆ ಸ್ಟೇಷನ್ ಕಡೆ ಹೋಗ್ಲತ್ತೀನಿ. ಬರ್ರಿ ಹಾಗೆ ರಬಳೆ ಸ್ಟೇಷನ್ ತೋರಿಸ್ತೀನಿ ನಾನು ನಿಮ್ಗೆ ಹೆಂಗದ ತನಕರೆ.
ಇಂದು ಎಕ್ಸಿಟ್ ಅಲಗತ್ತೀವಿ. ಇಲ್ಲೇ ಈ ಕಡೆ ಲೆಫ್ಟಿಗೆ ಹೋದ್ವಿ ಅಂದ್ರೆ ರಬಳೆ ರೈಲ್ವೆ ಸ್ಟೇಷನ್ ಬರ್ತದ. ಬರ್ರಿ, ಆ ರಬಳೆ ರೈಲ್ವೆ ಸ್ಟೇಷನ್ ತೋರಿಸ್ತೀನಿ ನಾನು ನಿಮ್ಗೆ. ಮತ್ತು ಇಲ್ಲೇ ಮುಂದೆ ಹೋದ್ವಿ ಅಂದ್ರೆ ಮತ್ತೆ ಪೊಲೀಸ್ ಸ್ಟೇಷನ್ನು ಇಲ್ಲೇ ಅದ. ರೈಲ್ವೆ ಸ್ಟೇಷನ್, ಪೊಲೀಸ್ ಸ್ಟೇಷನ್ ಎರಡು ಆಜು ಬಾಜುನೇ ಅದಾವ. ಇಂಥ ತಂಪತ್ತೊಳಗೂ ನಮ್ಗೆ ಎಷ್ಟು ದಗಿ ಬೀಳಗತ್ತದ ಅಂದ್ರೆ ನೋಡ್ರಿ, ನಮ್ಗೆ ಪೂರ್ತಿ ಸ್ವೆಟ್ ಆಗತೈತಿ. ಯಾಕಂತಂದ್ರೆ ಇಲ್ಲಿ ಒಟ್ಟ ಗಾಳಿನೇ ಆಡಲ್ಲ ಮತ್ತು ತಂಪತ್ತೈತಿ. ಟೈಮ್ 6:30 ಆಗ್ಯದ. ಈ ರೀತಿ ಸ್ವೆಟ್ ಬೀಳಿಗತ್ತ. ಮತ್ತು ನಾನು ನಡ್ಕೋತ ಹೊಲಗತ್ತೀನಿ. ಅದೇ ನಮ್ಮ ಕಡೆ ಈ ರೀತಿ ಇತ್ತಂದ್ರೆ ಥಂಡಿ ಬಿಡ್ತಿತ್ತು, ಆದ್ರೆ ಇಲ್ಲಿ ಸ್ವೆಟ್ ಬಿಡ್ಲಿಕತ್ತೈತಿ. ನನಗೆ ಅರ್ಥ ಮಾಡ್ಕೋರಿ, ಗಾಳಿನೇ ಬರ್ಲಿಲ್ಲ ಒಟ್ಟ. ಮಳಿ ಬರ್ತದ, ಆದ್ರೆ ಗಾಳಿ ಬರ್ಲಿಲ್ಲ. ಯಾಕೆ ಸುತ್ತಮುತ್ತ ಬಿಲ್ಡಿಂಗ್ಗಳೇ ಇರ್ತಾವಲ್ಲ, ಎಲ್ಲ ಗಾಳಿ ತಟ್ಟಿ ಹೋಗ್ಬಿಡ್ತೈತಿ ಎಲ್ಲಿ ಹೋಗ್ತದ. ನಾವು ರಬಲೆ ರೈಲ್ವೆ ಸ್ಟೇಷನ್ ಒಳಗೆ ಹೋಗ್ಲಕತ್ತೀವಿ. ನಮ್ಮ ದೋಸ್ತ್ ಹೊಸ್ದಾಗಿ ಬಂದ, ಅವನಿಗೆ ಗೊತ್ತಿಲ್ಲ, ನಾನು ಕರ್ಕೊಂಡು ಹೋಗ್ಲಕತ್ತೀನಿ ಅವನಿಗೆ. ಬರ್ರಿ ರಬಲೆ. ಇಲ್ಲಿ ನೋಡ್ರಿ ಯಾವ ರೀತಿ ಲೈನ್ ಗೊಂಡು ಹಚ್ಚಿರ್ತಾರೆ ಈ ಕಡೆ. ನಮ್ಮ ಸೈಡ್ನು ಈಗ ಇದೇ ರೀತಿ ನಿಂದ್ರಗತ್ತಾರ ಅಲ್ಲಿ ಇಲ್ಲಿ ಸಿಟಿ ಒಳಗೆ. ಆದ್ರೆ ಇಲ್ಲಿ ಮೊದಲು ಹಿಡಿದ ನಿಂದ್ರಗತ್ತಾರ ನೋಡ್ರಿ ಹೆಂಗ ತಂದ್ಕರೆ. ಇವಾಗ ರೈಲ್ವೆ ಸ್ಟೇಷನ್ ರೋಡ. ಈ ಕಡೆ ಸ್ಟ್ರೀಟ್ ಫುಡ್ ಯಾರು ಮಾಡ್ತಾರಲ್ಲ ಅವ್ರಿಗೆ ಹೆವಿ ಲಾಭ ಆಗ್ತಿರ್ತೈತ್ರಿ. ಯಾಕಂತಂದ್ರೆ ಸಾವಿರಾರು ಜನ ತಿರ್ಗಾಡ್ಕತ್ತಿರ್ತಾರೆ ಇಲ್ಲಿ, ಒಬ್ರಿಗೊಬ್ರು ಪರ್ಚೇಸಿಂಗ್ ಮಾಡ್ಕೋತಾರ. ಇಲ್ಲಿ ಸ್ಟ್ರೀಟ್ ಫುಡ್ ಬಿಸ್ನೆಸ್ ಯಾರು ಹಾಕ್ತಾರಲ್ಲ ಅವ್ರಿಗೆ ಒಟ್ಟ ಲಾಸ್ ಆಗಲ್ಲ ಇಲ್ಲಿ. ಪ್ರತಿ ನೀವು ಎಲ್ಲಿ ಹಾಕ್ರು ಎಲ್ಲ ಕಡೆ ಜನ ತಿರ್ಗಾಡ್ಕತ್ತಿರ್ತಾರ, ಒಟ್ಟು ಲಾಭ ಅಂದ್ರೆ ಲಾಭ ಆಗ್ತಿರ್ತದ. ಈಗ ಟ್ರೈನ್ ಬಂದಂಗೆ ಕಾಣಿಸ್ತದ ನೋಡ್ರಿ, ಎಷ್ಟೊಂದು ಜನ ಬರ್ಲಿಕತ್ತಾರ ತಂದ್ಕರೆ ರಬಳೆ ರೈಲ್ವೆ ಸ್ಟೇಷನ್ದಿಂದ. ಇದು ಸೆಕೆಂಡ್ ಗೇಟ್ ಇದು ರಬಳೆ ರೈಲ್ವೆ ಸ್ಟೇಷನ್ದು. ಬರ್ರಿ ನೋಡಮ್, ನಮ್ಮ ದೋಸ್ತ್ ಬ್ಯಾಗ್ ತೊಗೋತಾನಂತ, ಬ್ಯಾಗ್ ತೊಗೊಂಡ್ಕರ್ ಹೋಗಮ್ರಿ. ಮತ್ತೆ ನಮ್ಮ ದೋಸ್ತ ಟ್ರಿಮ್ಮರ್ ನೋಡಕತ್ತಿದ ನೋಡ್ರಿ. ಇಲ್ಲಿ ಏನೇನೋ ವಸ್ತುಗಳು ಸಿಗ್ತಾವ ಅಂತಂದ್ರೆ ಎಲ್ಲರೂ ಒಬ್ರಿಗೊಬ್ರು ತಗೊಳಕತ್ತಿರ್ತಾರ. ಛತ್ರಿ ಇದಕ್ಕೆ 300 ಅಂತ. ದೊಡ್ಡದೈತಿ ಒಯ್ದು ತಗೋ. ಇದಕ್ಕೆ 300 ಅಂತ. ಇನ್ನೊಂದು ಐತಿ, ಅದಕ್ಕೆ 180 ತಲ್ಲಗತ್ತಾರ ಅವರು. ಇದು ಏನಾಗ್ತದ ಅಂದ್ರೆ ಸಣ್ಣದಾಗ್ತೈತಿ ಇದು. ಹಾಂ, ಇದು ಬ್ಯಾಗ್ದಾಗ ಹಿಡಿಸ್ತೈತಿ, ಸಣ್ಣದಾಗ್ತದ. ದೋಸ್ತ ಬ್ಯಾಗ ಹುಡ್ಕ್ಯಾಡ್ಕತ್ತಾನ, ಯಾವ ಬ್ಯಾಗ್ ಕಲರ್ ಚಲೋ ಅದ ಅಂತ ನೀವೇ ಒಂದು ಸ್ವಲ್ಪ ಕಮೆಂಟ್ ಮಾಡ್ರಿ ನೋಡಮ್. ಫಿಕ್ಸ್ ರೇಟ್ ಅಂತ ಇವಕ್ಕೆಲ್ಲ 250 ಅಂತ ಅಣ್ಣ ಹೇಳಕತ್ತಾನ. ಬೈ 250 ಅಂತ ಅಲ್ಲಗತ್ತಾನ. ನೋಡಮ್ಮ ಯಾವ ತೊಗೋತಾನ ಅಂತ ನೋಡಮ್ರಿ. ಒಂದು ತೊಗೊಂಡು ಹೋಗ್ತೀವಿ ಹೋಗೋ ಟೈಮಿಗೆ. ಹಂಗೆ ನೋಡಿದ್ರೆ ರೇಟ್ ಭಾಳ ಕಡಿಮೆ ಐತಿ ಇಲ್ಲಿ, ಲೋ ಪ್ರೈಸ್ ಐತಿ. ದೋಸ್ತ ಫೈನಲಿ ಈ ಬ್ಯಾಗ್ ತೊಗೊಂಡಾನ 250 ಕೊಟ್ಟು. ಹೆಂಗದ ಅಂತ ಹೇಳ್ರಿ. ರೈಲ್ವೆ ಸ್ಟೇಷನ್ ಒಳಗೆ ನೋಡ್ರಿ, ಸೆಕೆಂಡ್ ಗೇಟ್ ನಂಬರ. ನಿಮಗೆ ಸುಮ್ಮ ಒಂದು ತೋರಿಸ್ತೀನಿ ನಾನು ನಿಮ್ಗೆ ಯಾವ ರೀತಿ ಅದ ತನಕ ರೈಲ್ವೆ ಸ್ಟೇಷನ್. ಬರ್ರಿ. ಈಗ ಯಾವುದೂ ರೈಲ್ವೆ ಬಂದಿಲ್ಲ ತನಕ ಎಷ್ಟು ಗರ್ದಿ ಇಲ್ಲ. ಬಂದಿತ್ತಂದ್ರೆ ಗರ್ದಿ ಪೂರ್ತಿ ಅಂದ್ರೆ ಪೂರ್ತಿ ಗರ್ದಿ ಇರ್ತಿತ್ತು. ಅಟ್ ಎಷ್ಟು ಬೀಡ್ ಇರ್ತಿತ್ತು ಅಂದ್ರೆ ನಮ್ಗೆ ಹೋಲಕ್ಕೂ ಬರ್ತಿಲ್ಲ, ಕ್ಯಾಮ್ರಾ ಎತ್ಕೊಂಡು ಹೋಲಕ್ಕೆ ಬರಲ್ಲ, ಅಟ್ ಬೀಡ್ ಇರ್ತದ. ಯಾವುದೂ ಟ್ರೈನ್ ಬಂದಿಲ್ಲ, ಅದ್ರ ಸಲುವಾಗಿ ಇಟ್ಟು ಬೀಡ್ ಏನೂ ಇಲ್ಲ. ಈಗ ಒಂದು ಇನ್ನು ನೋಡ್ರಿ, ಈಗ ಒಂದು ಟ್ರೈನ್ ಬಂತು, ಎಷ್ಟೊಂದು ಜನ ಬಂದ್ರ ತನಕರೆ. ಬರ್ರಿ ನಾವೀಗ ಮ್ಯಾಗ ಹೋಗಮ್ರಿ. ನೋಡ್ರಿ, ಲೋಕಲ್ ರೈಲ್ವೆ ಸ್ಟೇಷನ್ ಒಳಗೆ ಎಷ್ಟೊಂದು ಜನ ಅದಾರ ಅಂತ ನೋಡಕತ್ರಿ. ಬರ್ರಿ, ಈಗ ಕಂಟಿನ್ಯೂ ಇಷ್ಟೊಂದು ಜನ ಇರ್ತಾರೆ ಈ ಕಡೆ. ಇವಾಗ ನಾವು ಎಲ್ಲಿದ್ದೀವಿ ಅಂದ್ರೆ ರಬಲೆ ರೈಲ್ವೆ ಸ್ಟೇಷನ್ ಒಳಗೆ ಇದ್ದೀವಿ. ಇದು ಮುಂಬೈ ಒಳಗೆ ಇಲ್ಲ, ನಾವಿ ಮುಂಬೈ ಒಳಗೆ ಬರುವಂಥ ಒಂದು ಲೋಕಲ್ ರೈಲ್ವೆ ಸ್ಟೇಷನ್ ಇದು. ಈ ಕಡೆ ಸ್ಟೇಟ್ ಹೋದ್ವಿ ಅಂದ್ರೆ ಗನ್ಸಲ್ ಹೋಗ್ತೀವಿ, ಮತ್ತು ಪನ್ವೇಲ್ ಹೋಗೋ ರೋಡ್ ಇದು. ಈ ಕಡೆ ಹೋದ್ವಿ ಅಂದ್ರೆ ಥಾಣೆ ಹೋಗ್ತಿರ್ತೀವಿ. ಐರೋಳಿ, ಹಾಂ, ಐರೋಳಿ, ಥಾಣೆ ಮತ್ತು ದಾದಾರ ಮತ್ತು ಪರೇಳ, CSMT. ಹಿಂಗೆ ಹೋದ್ವಿ ಅಂದ್ರೆ CSMT ಹೋಗ್ತಿರ್ತೀವಿ. ಈ ಕಡೆ ಹೋದ್ವಿ ಅಂದ್ರೆ ಪನ್ವೇಲ ಮತ್ತು ವಾಸಿ ರೈಲ್ವೆ ಸ್ಟೇಷನ್ ಕಡೆ ಈ ಕಡೆ ಹೋಗ್ತಿರ್ತೀವಿ. ಈ ರೂಟ ಇದು ವಾಸಿ ಹೋಗೋ ರೂಟ. ಮತ್ತು ಈ ಕಡೆ ಹಿಂಗೆ ಸ್ಟೇಟ್ ಹೋದ್ವಿ ಅಂತಂದ್ರೆ ನಾವು ಥಾಣೆ ಮತ್ತು ದಾದಾರ CSMT ಹೋಗೋ ರೂಟ್ ನೋಡ್ರಿ ಇದು. ಇಲ್ಲಿ ಪ್ಲಾಟ್ಫಾರ್ಮ್ ಬರೀ ಎರಡೇ ಅದಾವ. ಒಂದು ಥಾಣೆಗೆ ಹೋಗೋ ಕಡಿದು, ಇನ್ನೊಂದು ವಾಸಿಗೆ ಹೋಗೋದು ಮತ್ತು ಪನ್ವೇಲ್ಗೆ ಹೋಗೋ ರೂಟ. ಎರಡೇ ಅದಾವ ನೋಡ್ರಿ ಈ ಕಡೆ ಒಟ್ಟ. ರೀ ಲೋಕಲ್ ಟ್ರೈನ್ ಎಷ್ಟೊಂದು ಗರ್ದಿ ಗರ್ದಿ ಇರ್ತದ ಅನ್ಕರ್ ನೋಡ್ರಿ. ನೋಡ್ರಿ ಈಗ ಈ ಕಡೆ ಈ ಕಡೆ ಎಲ್ಲಕ್ಕೆಲ್ಲ ತುಂಬಿರ್ತಾವ ಇಲ್ಲಿ, ಒಟ್ಟ ಖುಲ್ಲನೇ ಹೋಗಲ್ಲ. ಇದು ವಾಸಿಯಿಂದ ಬರ್ಲಕತ್ತದ ಈಗ. ಹಿಂಗೆ ಹಿಂಗೆ ಸ್ಟೇಟ್ ಹೋಯ್ತಂದ್ರೆ ಎಲ್ಲಿಗೆ ಹೋಗ್ತದಂದ್ರೆ ಥಾಣೆಗೆ ಹೋಗ್ತದೆ ಇದು. ಇವಾಗ ಬಂದಿದ್ದು ವಾಸಿದಿಂದ. ನೋಡ್ರಿ ಎಷ್ಟು ಫುಲ್ ಅದ ಅಂತ ನೋಡ್ರಿ ಈಗ ಟ್ರೈನ್. ಈಗ ಹೋಗ್ಲಕತ್ತಿ ಟ್ರೈನ ಪೂರ್ತಿ ಫುಲ್ ಇರ್ತೈತಿ ಈಗ ಟ್ರೈನ್, ಪೂರ್ತಿ ಅಂದ್ರೆ ಪೂರ್ತಿ ಫುಲ್ ಟ್ರೈನ್ ನೋಡ್ರಿ. ನೋಡತ್ತೆ ಟ್ರೈನ್ ಎಷ್ಟು ಸ್ಪೀಡ್ ಆಗ್ತಂತ ನೋಡ್ರಿ. ನೋಡ್ರಿ ಎಷ್ಟು ಸ್ಪೀಡ್ ಆಗ್ತದ ನೋಡ್ರಿ ಈ ಟ್ರೈನ, ಪೂರ್ತಿ ಸ್ಪೀಡ್ ಹೋಗ್ತಿರ್ತದೆ. ಇದು ಲೇಡೀಸ್ ಕಂಪಾರ್ಟ್ಮೆಂಟ್ ಸುದ್ನಕ್ಕೆ ಪೂರ್ತಿ ತುಂಬೈತೆ ನೋಡ್ರಿ ಈಗ. ನೋಡ್ರಿ ಎಷ್ಟು ತುಂಬ್ಯದ ಅಂತ ನೋಡ್ರಿ ಈಗ. ಈಗ ನೋಡ್ರಿ ಎಷ್ಟು ಸ್ಪೀಡ್ ನೋಡ್ರಿ ಹೆಂಗೆ ಹೋಗ್ಲಕತ್ತೈತೆ ನೋಡ್ರಿ ಈಗ. ಇದೀಗ ಥಾಣೆಗೆ ಹೋಗ್ಲಕತ್ತೈತಿ ಅದು ಇಲ್ಲಿಂದ. ಇವಾಗ ಮತ್ತೊಂದು ಟ್ರೈನ್ ಬತ್ ನೋಡ್ರಿ, ಅದು ಎಲ್ಲಿಗೆ ಹೋಗ್ತದಂದ್ರೆ ಅದು ಈಗ ವಾಸಿಗಿ ಮತ್ತು ಪನ್ವೇಲ್ಗೆ ಹೋಗ್ತೈತೆ ಅದು. ಇಲ್ಲ ಅದು ಪನ್ವೇಲ್ಗೆ ಹೋಗೋ ಟ್ರೈನ್ ಇದ್ದಂಗೆ ಕಾಣಿಸ್ತದೆ ಇನ್ನಾಗ ಬಂದಿದ್ದು. ಇದು ಎಲ್ಲಿಗೆ ಹೋಗ್ತದಂದ್ರೆ ಇದು ಪನ್ವೇಲ್ಗೆ ಹೋಗ್ತೈತಿ, ನಮ್ಮ ರೈಟ್ ಸೈಡ್ ಹೋಗ್ತದೆ ಇದು ಪನ್ವೇಲ ನೋಡ್ರಿ, ಈ ಕಡೆ ಹೋಗ್ತೈತಿ ಇದು. ರಬಾಳೆ ರೈಲ್ವೆ ಸ್ಟೇಷನ್ ನೋಡಿದ್ರೆ ಅಂತ ಅನ್ಕೋತೀನಿ. ಯಾರಾದ್ರೂ ಹೊಸದಾಗಿ ನೋಡಿರ್ತೀರಿ ಅಂದ್ರೆ ನನ್ನ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ನಿಮಗೆ ಏನು ಅನಿಸ್ತದೆ ಕಮೆಂಟ್ ಮಾಡಿರಿ. ಮತ್ತು ಮುಂಬೈ ಒಳಗೆ ಯಾವ್ಯಾವ ಚಲೋ ಚಲೋ ಪ್ಲೇಸ್ ಅದಾವ ಅಂತ ಕಮೆಂಟ್ ಮಾಡಿರಿ. ಆ ಪ್ಲೇಸಿಗೆ ಹೋಗಿ ನಾ ಕವರ್ ಮಾಡೋಕೆ ಟ್ರೈ ಮಾಡ್ತೀನಿ. ರೂಮ್ ಕಡೆ ಹೊಲಗತ್ತೀವಿ ಇಲ್ಲಿಂದ. ಆಗಲತ್ತ ಎಷ್ಟೊಂದು ಗರ್ದಿ ಇತ್ತು, ಈಗ ನೋಡ್ರಿ ಒಟ್ಟ ಗರ್ದಿನೇ ಇಲ್ಲ ನೋಡ್ರಿ ಈಗ. ಇಲ್ಲಿ ಹೋಗೋ ಟೈಮಿಗೆ ಎಷ್ಟೊಂದು ಗರ್ದಿ ಐತಿ, ಪೂರ್ತಿ ಖುಲ್ಲಾ ಐತಿ. ನಮ್ಮ ದೋಸ್ತ್ ಇಬ್ರು ಕೂಡಿ ಈಗ ವಡಾಪಾವ್ ತಿಂದು ಹೋಗ್ಬೇಕಂತ ಮಾಡಕತ್ತೀವಿ. ಇಲ್ಲ ಅದ ನೋಡ್ರಿ ಅಲ್ಲ ಉದ್ದಿನ ತಂದ್ಕರೆ ಕರೆಕ್ಟ್ ಇಲ್ಲ ಹೆಸರು ಕರೆಕ್ಟ್ ಏನಿಲ್ಲ. ಹಾಂ, ಅದೇ ಒಂದು ಮತ್ತೆ ಹೆಸರು ಕನ್ಫ್ಯೂಸ್ ಆಗ್ಯದ ಅಂತ ಅನ್ಕೊಂಡ. ಬರ್ರಿ ವಡಾಪಾವ್ ತಿಂದು ಟೇಸ್ಟ್ ಹೆಂಗ ಅಂತ ಹೇಳ್ತೀನಿ. ಆ ಮಗ ವಡಾಪಾವ್ ಕಟ್ಟಕತ್ತಾರ ಇಲ್ಲಿ ಅಂಟಿ. ಈ ಸೈಡ್ ಸ್ಟ್ರೀಟ್ ಫುಡ್ ಯಾರು ಮಾಡ್ತಾರಲ್ಲ ಅವ್ರಿಗೆ ತುಂಬ ಲಾಭ ಅಂದ್ರೆ ತುಂಬ ಲಾಭ ಆಗ್ತದೆ. ನೀವು ಎಲ್ಲೇ ಹಾಕ್ರಿ, ಯಾಕಂತಂದ್ರೆ ಬಹಳಷ್ಟು ಜನ ಬರ್ತಿರ್ತಾರಲ್ಲ, ತೊಗೊಂಡೇ ತೊಗೋತಾರ. ವಡಾಪಾವ್ ಅಂತೂ ಕೇಳಬಾರ್ದು ಈ ಕಡೆ, ಪೂರ್ತಿ ಹವಾ ಇಲ್ಲಿ ಮಹಾರಾಷ್ಟ್ರ ತುಂಬ ವಡಾಪಾವದೇ ಹವಾ. ವಡಾಪಾವ್ ಕೊಟ್ಟಾರ. ಈಗ ತಣ್ಣಗೈತು, ಬಿಸಿ ಐತ ಅದು. ಬರ್ರಿ ವಡಾಪಾವ್ ತಿನ್ನಮ್ಮು. ಟೇಸ್ಟ್ ಅಂತೂ ಮಸ್ತ್ ಅದ ವಡಾಪಾವ್ ಅದು. ಆಲ್ಮೋಸ್ಟ್ ಎಲ್ಲರೂ ಇಂಥವೇ ತಿಂತಾರೆ ಕಡೆ. ಇನ್ನೇಗೆ ಜಸ್ಟ್ ಮಳಿ ಬಂದು ಹೋಗ್ಯದ. ನಾನು ನಿಮ್ಗೆ ಎಲ್ಲ ಗೊತ್ತಿಲ್ಲ, ರೈಲ್ವೆ ಸ್ಟೇಷನ್ ಹೋದಾಗ ಮಳಿ ಬಂದು ಹೋಗ್ಯದ ನೋಡ್ರಿ. ಎಲ್ಲ ಹೆಂಗಿತ್ತು ಅಂತಂದ್ಕರೆ ನೀರು ಹೆಂಗಿತ್ತಾವ ನೋಡ್ರಿ ಕಡೆ ಎಲ್ಲ ಸೈಡಿಗೆ, ರೋಡ್ ಸೈಡ್. ಓಕೆ ಸ್ನೇಹಿತರೆ, ಕತ್ತಲಾಗತ್ತು, ಇನ್ನ ಏನು ವಿಡಿಯೋ ಕ್ಲಿಯರ್ ಕಾಣಿಸಲ್ಲ. ಅದ್ರ ಸಲುವಾಗಿ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಯಾರಾದರೂ ಹೊಸದಾಗಿ ನೋಡ್ಕತ್ತೀರ ಅಂದ್ರೆ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇವತ್ತು ನಾ ಏನೂ ಮಾಡಿಲ್ಲ. ನಿನ್ನ ರಾತ್ರಿ 2:30 3ಕ್ಕೆ ಮಲ್ಕೊಂಡಿನಿ. ಮಾರ್ನಿಂಗ್ ಎಷ್ಟಕ್ಕೆ ಎದ್ದೀನಿ ಅಂತಂದ್ರೆ 11:30 12ಕ್ಕೆ ಎದ್ದೀನಿ. ಎದ್ದು ನಾಷ್ಟ ಮಾಡಿ ಮತ್ತೆ ಮಲ್ಕೊಂಡಿನಿ. ಮತ್ತೆ ಮಲ್ಕೊಂಡು 3ಕ್ಕೆ ಎದ್ದು ಸ್ವಲ್ಪ ವಿಡಿಯೋಸ್ ನೋಡೀನಿ. ವಿಡಿಯೋಸ್ ಹತ್ತು ನೋಡಿ ಡೈರೆಕ್ಟ್ 5ಕ್ಕೆ ಎದ್ದೀನಿ. 5ಕ್ಕೆ ಎದ್ದು ರೆಡಿಯಾಗಿ ಸ್ವಲ್ಪ ದೋಸ್ತ ಸಂಗಡ ಮಜಾಕ್ ಮಾಡಿ ಅಲ್ಲಿಂದ ಡೈರೆಕ್ಟ್ ಹೊರಗೆ ಬಂದೀನಿ. ಹೊರಗೆ ಬಂದು ಏನೇನು ಮಾಡಿ ಅಂತ ನಿಮಗೆಲ್ಲ ಗೊತ್ತೇ ಆಗ್ಯದ.
ಯಾಕಂತಂದ್ರೆ ಡ್ಯೂಟಿ ಇಲ್ಲ, ಸ್ವಲ್ಪ ಡ್ಯೂಟಿ ಬರತಕ್ಕ ಸುಮ್ಮನೆ ಟೈಮ್ ಪಾಸ್ ಮಾಡೋದು, ಇಲ್ಲಿಕ ಮಲ್ಕೋದು, ಅದು ಬಿಟ್ಟು ನಮ್ಮ ಕೆಲಸನೇ ಏನೂ ಇರಲ್ಲ. ಇಷ್ಟೇ. ಮತ್ತು ಯಾರಾದರೂ ಹೊಸದೇ ಬಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಇದೇ ರೀತಿ ಹೊಸ ಹೊಸ ವಿಡಿಯೋ ಬರ್ತಿರ್ತಾವ. ಅಪ್ಕಮಿಂಗ್ ನಮ್ಮ Karnataka ಬಂದು ಒಂದು ಪ್ಲ್ಯಾನ್ ಇಂಪ್ಲಿಮೆಂಟ್ ಮಾಡ್ಬೇಕಂತ ಐತೆ ನಂದು. ಇಲ್ಲೇ ಕುತ್ಕೊಂಡು ಸ್ವಲ್ಪ ರೆಡಿ ಮಾಡಕತ್ತೀನಿ ಆ ಪ್ಲ್ಯಾನ್ ಯಾವ್ಯಾವ ರೀತಿ ಎಕ್ಸಿಕ್ಯೂಟ್ ಮಾಡ್ಬೇಕಂತ ಕರೆ. ಏನಂತಂದ್ರೆ ನಮ್ಮ ವಿಲೇಜ್ ಬಾಯ್ಸಿಗೆ ಆಗಲಿ ವಿಲೇಜಿಗೆ ಭಾಳ ಹೆಲ್ಪ್ಫುಲ್ ಆಗುವಂಥ ಒಂದು ಕಂಟೆಂಟ್ ತೊಗೊಂಡ್ ಬರ್ಬೇಕಂತ ಪ್ಲ್ಯಾನ್ ಮಾಡೀನಿ. ನೋಡಮ್ಮ ಏನಾಗ್ತದಂತ. ಇಷ್ಟ ಆಗ್ತಾವಲ್ಲ ನನ್ನ ಒಂದು ವಿಡಿಯೋಸ ಸಬ್ಸ್ಕ್ರೈಬ್ ಮಾಡ್ಕೋರಿ. ಭಾಳ ದಿನ ಆಯ್ತು ನಾ ವಿಡಿಯೋ ಬಿಟ್ಟಿದ್ದಿಲ್ಲ, ಇನ್ನು ಮುಂದೆ ಡೈಲಿ ವಿಡಿಯೋ ಬಿಡ್ಕೋತ ಹೋಗ್ತೀನಿ. ಓಕೆ ಸ್ನೇಹಿತರೆ, ಕತ್ತಲಾಯ್ತು, ಇವತ್ತಿಗೆ ಇಷ್ಟು ಸಾಕು. ಮತ್ತು ನಾಳೆ ಸಿಗಮ್ಮು. Tata, bye bye, love you.